ಎಲ್ರಿಗೂ ನಮಸ್ಕಾರ. ನಾನು ನಾಗೇಶ್ ಕುಮಾರ್ ಮಾತಾಡ್ತಿರೋದು. 2019ರ ಸಬ್ಸಿಡಿ ಅನೌನ್ಸ್ ಆಗಿದೆ. ನಿಜಕ್ಕೂ ಸಹ ಈ ಒಂದು ಸಬ್ಸಿಡಿ ಲೀಸ್ಟನ್ನು ನೋಡಿದಾಗ ನನಗಂತೂ ಆಶ್ಚರ್ಯ ಆಯಿತು. ಕಾರಣ ಇಷ್ಟೇ, ಯಾವ ಮಾನದಂಡದ ಮೇಲೆ ಕೆಲವು ಸಿನಿಮಾನ ಆಯ್ಕೆ ಮಾಡಿದ್ದಾರೆ ಇವರು ಅನ್ನೋದು ಅರ್ಥ ಆಗ್ತಿಲ್ಲ. ಹಾಗೆ ಸಿನಿಮಾಗಳು ಅಂದರೆ ಏನು ಅಂತ ಅವರಿಗೆ ಗೊತ್ತಿತ್ತ ಆ ಕಮಿಟಿಯ ಅಧ್ಯಕ್ಷರಿಗೆ ಅನ್ನೋದು ನನಗೆ ನಿಜಕ್ಕೂ ಸಹ ಆಶ್ಚರ್ಯ ಆಗ್ತಾ ಇದೆ. ಅನೇಕ ಅತ್ಯುತ್ತಮ ಸಿನಿಮಾಗಳು ಆ ಒಂದು ಸಬ್ಸಿಡಿ ಲಿಸ್ಟಲ್ಲಿ ಇಲ್ಲ. ಎಷ್ಟೋ ಜನ ನಿರ್ಮಾಪಕರು ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ಅಂತಾರಲ್ಲ, ಹಂಗಾಗಿ ಕೂತಿದೆ. ಯಾರಿಗಾಗಿ ಸಿನಿಮಾ ರಂಗ? ಕೇವಲ ಒಂದು 4 ಜನಕ್ಕಾಗಿ ಮಾತ್ರ kannada film industry ಇರೋದಾ? ಎಲ್ಲಿ ಹೋದರೂ ಸಹ ಹಗರಣಗಳ ಸುರಿಮಾಳೆಗಳು ಕಾಣ್ತಾ ಇದ್ದಾವಲ್ಲ. ರೀ ಸ್ವಾಮಿ ಅಧ್ಯಕ್ಷರೇ, ದಯವಿಟ್ಟು ತಾವು ಮಾಡಿರ್ತಕ್ಕಂಥ ಎಷ್ಟೋ ಒಂದಿಷ್ಟು ಸಿನಿಮಾಗಳು ಇದ್ದಾವಲ್ವ, ನೀವು ಆಯ್ಕೆ ಮಾಡಿದ್ದೀರಲ್ವ ಸಬ್ಸಿಡಿಗೆ ಅಂತ, ದಯವಿಟ್ಟು ಕೈ ಮುಗಿತೀನಿ ಸ್ವಾಮಿ, ತಾವೇ ನೋಡಿ ಆ ಸಿನಿಮಾನ. ನಾಚಿಕೆ ಆಗಬೇಕು ಅಂತ ಅನ್ಸತ್ತೆ. ಒಂದಿಷ್ಟು ಉತ್ತಮ ಚಿತ್ರಗಳಿದ್ದಾವೆ ಸರಿ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ಸರ್ವೇ ಸಾಮಾನ್ಯ, ಬಂದೇ ಬರುತ್ತೆ. ಆದರೆ ಕೆಲವು ಸಿನಿಮಾಗಳನ್ನು ನೀವು ಆಯ್ಕೆ ಮಾಡಿದ್ದೀರಲ್ಲ ಸಬ್ಸಿಡಿಗೆ ಅಂತ, ನಿಜಕ್ಕೂ ಸಹ ಹೇಳ್ತಾ ಇದ್ದೀನಿ, ನಿಮಗೆ ಒಂದು ಕೃತಜ್ಞತೆ ಅನ್ನೋದಿದ್ರೆ ಸಿನಿಮಾ ರಂಗದ ಬಗ್ಗೆ ದಯವಿಟ್ಟು ಸ್ವಾಮಿ ಎಲ್ಲ ಸಿನಿಮಾಗಳನ್ನು ನೀವು ನೋಡಿ. ಉದಾಹರಣೆಗೆ ನಾನು ಸಹ ನನ್ನ ಸಿನಿಮಾದೇ ಒಂದು ಹೇಳ್ತಿದ್ದೀನಿ. ಆಯ್ಕೆ ಆಗಿಲ್ಲ 2019ರ ನನ್ನ ಸಿನಿಮಾ. ಸಿನಿಮಾದ ಹೆಸರು ನಮ್ಗಣಿ ಬಿ ಕಾಂಪಾಸ್ ಅಂತ. ಆ ಸಿನಿಮಾ ನವೆಂಬರ್ 15, 2019ರಲ್ಲಿ ಬಿಡುಗಡೆಯಾಗಿತ್ತು. ಥಿಯೇಟರ್ನಲ್ಲಿ 50 ದಿನ ಇತ್ತು. 2020ರಲ್ಲಿ ಅದೇ ಸಿನಿಮಾ ಅಮೆಜಾನ್ ಪ್ರೈಮ್ಗೆ ಹೋಯಿತು. ಸ್ವಾಮಿಗಳೇ, ಕಮಿಟಿಯ ಅಧ್ಯಕ್ಷರೇ, ತಾವ್ಯಾರು ಅಂತ ನನಗೆ ಗೊತ್ತಿಲ್ಲ, ನಿಜಕ್ಕೂ ಹೇಳ್ತಾ ಇದ್ದೀನಿ. ಒಂದು ಅಮೆಜಾನ್ ಪ್ರೈಮ್ಗೆ ಹೋಗಬೇಕು ಅಂದರೆ ಅದರ ಕ್ರೈಟೀರಿಯಾ ಏನಿದೆ ಅಂತ ತಮಗೆ ಗೊತ್ತಿದೆಯಾ? ನಿಜಕ್ಕೂ ಸಹ ನಿಮಗೆ ಅಮೆಜಾನ್ ಪ್ರೈಮ್ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ ಅಂತ ಅನ್ಸುತ್ತೆ. ನಮಗೆ ಗೊತ್ತಿದೆ, ಬನ್ನಿ. ಒಂದು ಸಿನಿಮಾ, ಕನ್ನಡದ ಸಿನಿಮಾ ಅಮೆಜಾನ್ ಪ್ರೈಮ್ಗೆ ಹೋಗ್ತಾ ಇದೆ ಇವತ್ತಿನ ದಿನ ಅಂದರೆ ಅದು ಆಸ್ಕರ್ಗೆ ಈಕ್ವಲ್ ಆಗಿದೆ. ನನಗೆ ಗೊತ್ತಿದೆ ಯಾಕೆ ಅಂತ. ಎಷ್ಟು ಕ್ರೈಟೀರಿಯಾಗಳಿದ್ದಾವೆ, ಒಂದೊಂದು ಸಣ್ಣ ಸಣ್ಣ ಕರೆಕ್ಷನ್ಗಳನ್ನು ಹೆಂಗೆ ನೋಡ್ತಾರೆ, ಒಂದು ಚೂರು ವಾಯ್ಸ್ ಆ ಕಡೆ ಈ ಕಡೆ ಆಗಿದ್ರೆ ಏನಾಗುತ್ತೆ ಎತ್ತ ಎಲ್ಲವೂ ಸಹ ನನಗೆ ಗೊತ್ತಿದೆ. ಒಂದೇ ಒಂದು ಮ್ಯೂಸಿಕ್ಕನ್ನು ಬೇರೆದೇನಾದ್ರು ಯೂಸ್ ಮಾಡಿದರೆ ಏನಾಗುತ್ತೆ, ಇವೆಲ್ಲ ಪ್ಯಾರಾಮೀಟರನ್ನು ಮುಗಿದಾದ ನಂತರ ಪ್ರೈಮ್ನವರು 10ಕ್ಕೆ 1, 100ಕ್ಕೆ 1, ವರ್ಷದಲ್ಲಿ ಒಂದು 4 ಸಿನಿಮಾನ ತಗೊಳ್ತಾರೆ. ಗಟ್ಟಿಯಾಗಿ ಹೇಳ್ತೀನಿ ಸ್ವಾಮಿ, ನನ್ನ ಸಿನಿಮಾ ಅಮೆಝಾನ್ ಪ್ರೈಮ್ಗೆ ಹೋಗಿರೋದು. ಇಂಥ ಸಿನಿಮಾಗೆ ನೀವು ಇವತ್ತು ಸಬ್ಸಿಡಿಗೆ ನಾನು ಅರ್ಜಿ ಹಾಕಿದರೂ ಸಹ ಸಬ್ಸಿಡಿ ಕೊಟ್ಟಿಲ್ಲ. ಇದು ನಿಮ್ಮ ಉದ್ಘಟತನ ಅಂತಲೇ ಹೇಳ್ತೀನಿ. ಯಾವ ಸಿನಿಮಾ ಕೊಡ್ತೀರಿ ನೀವು? ಯಾರಿಗ್ರಿ ಬೇಕಾಗಿದೆ ಸಬ್ಸಿಡಿ ಇವಾಗ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಹಾಗೆ ಉಪ ಮುಖ್ಯಮಂತ್ರಿ DK shivakumar ಸಾಹೇಬ್ರನ್ನ ನಾನು ಒಂದು ಕೇಳ್ಕೊಳ್ತೀನಿ, ಸರ್, ದಯವಿಟ್ಟು ಈ ಸಬ್ಸಿಡಿ ಅನ್ನೋದನ್ನು ನಿಲ್ಲಿಸ್ಬಿಡಿ, ಕನ್ನಡ ಚಿತ್ರರಂಗ ಉದ್ಧಾರ ಆಗುತ್ತೆ. ಮೊನ್ನೆ ದಿನ ನಮ್ಮ ಉಪಮುಖ್ಯಮಂತ್ರಿಗಳು ಕೆಲವು ಮಾತನಾಡಿದ್ದಾರೆ. ಅದು ನಿಜಕ್ಕೂ ಸಹ ನಮ್ಮ ಕನ್ನಡ ಚಿತ್ರರಂಗವನ್ನು ಅರಿತೇ ಅವರು ಮಾತಾಡಿರೋದು ಹೊರತು ಸುಮ್ಮನಂತೂ ಮಾತಾಡಿಲ್ಲ. ಅವ್ರಿಗೆ ಗೊತ್ತಿದೆ ಎಲ್ಲದೂ ಇಲ್ಲಿ ಏನೇನಾಗ್ತಿದೆ, ಏನೇನು ಮೋಸಗಳಾಗ್ತಿದ್ದಾವೆ, ಒಳ್ಳೊಳ್ಳೆ ನಿರ್ಮಾಪಕರಿಗೆ ನಿರ್ದೇಶಕರುಗಳಿಗೆ ಏನೇನು ಮೋಸ ಮಾಡ್ತಾ ಇದೆ ಈ ಚಿತ್ರರಂಗ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ DK shivakumar ಸಾಹೇಬರು ಆ ಮಾತನಾಡಿದ್ದಾರೆ. ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ ನಾನು, 2019, 20, 21ರದ್ದೇನೋ ಆಗಿದೆ, ಅದಾದ ನಂತರ 22 ಆಗಿರಬೇಕು. ದಯವಿಟ್ಟು ಸಬ್ಸಿಡಿ ಅನ್ನೋದನ್ನು ನಿಲ್ಲಿಸಿ ಅಂತ ನಾನು ಸರ್ಕಾರ ಕೇಳ್ಕೊಳ್ತೀನಿ. ಗಟ್ಟಿಯಾಗಿರೋರು ಸಿನಿಮಾ ಮಾಡಲೇಬೇಕು ಅನ್ನೋರು, ಥಿಯೇಟ್ರಿಗೆ ಹೋಗಿ ಸಿನಿಮಾ ಬಿಡುಗಡೆ ಮಾಡೋರು, ನಮ್ಮಂಥವ್ರು ಸಿನಿಮಾ ಮಾಡ್ತಾನೆ ಇರ್ತೀವಿ. ಯಾರು ಈ ಅಡ್ಜಸ್ಟ್ಮೆಂಟು ಈ ರೀತಿ ಮಾಡ್ತಾ ಇದ್ದಾರಲ್ಲ, ಇಂಥವ್ರುಗಳಿಗೆ ಇದು ಏನಾಗಿದೆ ಅಂದರೆ, ಸಬ್ಸಿಡಿಯನ್ನು ಭೂತ 3 ಲಕ್ಷಕ್ಕೆ ಫಿಲಮ್ಮು, 2 ಲಕ್ಷಕ್ಕೆ ಫಿಲಮ್ಮು, 4 ಲಕ್ಷಕ್ಕೆ ಫಿಲಮ್ಮು ಅಂಥ ಸಿನಿಮಾಗಳಿಗೆ ಸಬ್ಸಿಡಿ ಕೊಡ್ತಾ ಇದೆ. ನಾನು ಮತ್ತೆ ಮುಖ್ಯಮಂತ್ರಿ ಅವರನ್ನು ಕೇಳ್ಕೊಳ್ತಾ ಇದ್ದೀನಿ, ಕನ್ನಡದ ಮಟ್ಟಿಗೆ, ಕನ್ನಡ ಸಿನಿಮಾ ಮಟ್ಟಿಗೆ ದಯವಿಟ್ಟು ಒಂದು 2ರಿಂದ 3 ವರ್ಷ ತಾವು ಎಲ್ಲವನ್ನೂ ನಿಲ್ಲಿಸ್ಬಿಡಿ ಸರ್. ಯಾವುದೇ ಸಹಾಯಧನನೂ ಕೊಡಬೇಡಿ. ಅಷ್ಟು ದುಃಖ ಆಗ್ತಿದೆ. ಒಳ್ಳೊಳ್ಳೆ ಸಿನಿಮಾಗಳು ಏನು 2019ರಲ್ಲಿ ಬಂದಿತ್ತು, ಅಂಥ ಫಿಲಮ್ನಲ್ಲಿ ಒಂದು 10 ಫಿಲಮ್ಗಳಿಗೆ ಇಲ್ಲಿ ಸಬ್ಸಿಡಿ ಸಿಕ್ಕಿರ್ಬೋದೇನೋ. ಅದು ಹೆಂಗೆ ಅವರು ತೊಗೊಂಡ್ರು ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ನಾವಂತೂ ಒಂದಿನ ವಾರ್ತಾ ಇಲಾಖೆ ಮೆಟ್ಲನ್ನು ಹತ್ತಿಲ್ಲ ನಮ್ಮ ಅರ್ಜಿ ಹಾಕಾದ್ಮೇಲೆ. ನಮಗೆ ಕೊಡಿ ಸ್ವಾಮಿ, ನಮ್ಗೆ ಕೊಡಿ ಸ್ವಾಮಿ ಅಂತ ನಾವು ಯಾರಿಗೂ ಸಹ ಲಂಚ ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಸಿನಿಮಾಗಳು ಇಲ್ಲಿ ಆಯ್ಕೆ ಆಗ್ತಾ ಇಲ್ಲ. ಇಂಥವೆಲ್ಲವೂ ಸಹ ನಡೀತಾ ಇದೆ ಅನ್ನೋದು ಮಾಹಿತಿ ನಮಗೂ ಇದೆ ಸ್ವಾಮಿ. ಹಾಗಾಗಿ ದಯವಿಟ್ಟು ನಾನು ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ, ರಾಜ್ಯ ಸರ್ಕಾರನ ಈಗ ಏನಿದೆಯೋ ಅದನ್ನು ಇದು ಮಾಡಿ. ಹಾಗೆ 200 ಫಿಲಮ್ ಅಂತ ಆಗಿತ್ತು ಸಬ್ಸಿಡಿ, ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿ, ಬೇಡ. ಗಟ್ಟಿಯಾಗಿರ್ತಕ್ಕಂಥ ಫಿಲಮ್ಗಳು, ಗಟ್ಟಿಯಾಗಿರ್ತಕ್ಕಂಥ ನಿರ್ಮಾಪಕರುಗಳು ಮಾಡಲೇಬೇಕು. ನಾವು ಥಿಯೇಟರ್ನಲ್ಲಿ ಹೋಗಿ ಎದ್ದು ಬರ್ತೀವಿ ಅನ್ನತಕ್ಕಂಥ ನಿರ್ಮಾಪಕರುಗಳು ಸಿನಿಮಾ ಮಾಡ್ತಾರೆ. ಸಬ್ಸಿಡಿಗೆ ಮಾಡಿಬಿಟ್ಟು ಮನೆಯಲ್ಲಿ ಡಬ್ಬದಲ್ಲಿ ಇಟ್ಕೊಳ್ತಾರಲ್ವ, ಅವಾರ್ಡ್ಗೆ ಅಂತ ಕಳಿಸ್ಬಿಟ್ಟು ಮನೆಯಲ್ಲಿ ಡಬ್ಬದಲ್ಲಿ ಇಟ್ಕೊಂಡು 15 ಲಕ್ಷ, 20 ಲಕ್ಷ, 25 ಲಕ್ಷ ತಿಂತಾರಲ್ಲ. ಇದೇ ಕನ್ನಡ ಚಿತ್ರರಂಗ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕೇವಲ ಕನ್ನಡ ಚಿತ್ರರಂಗ ಒಬ್ಬ ಯಂಕಂಗೆ, ಒಬ್ಬ ಸೀನಂಗೆ, ಒಬ್ಬ ನಾಣಿಗೆ ಆಗಿದೆ. ಒಳ್ಳೊಳ್ಳೆ ನಿರ್ಮಾಪಕರುಗಳು, ನಿರ್ದೇಶಕರುಗಳನ್ನು ಇವತ್ತು ನೀವು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಲೆವೆಲ್ಗೆ ಕರ್ಕೊಂಡು ಹೋಗ್ತಿದ್ದೀರಾ. ಈ ರೀತಿ ಅವಾರ್ಡ್ ಕಮಿಟಿಗಳು, ಈ ರೀತಿ ಸಬ್ಸಿಡಿ ಕಮಿಟಿಗಳು ಮಾಡಿ ನೀವು ನೀವೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಕನ್ನಡ ಚಿತ್ರರಂಗವನ್ನು ಆಲ್ಮೋಸ್ಟ್ ಹಾಳು ಮಾಡಿಬಿಟ್ಟಿದ್ದೀರಾ. ದಯವಿಟ್ಟು ದಯವಿಟ್ಟು ನನ್ನ ಸರ್ಕಾರಕ್ಕೆ ಮತ್ತೆ ಮನವಿ ಮಾಡ್ತೀನಿ ಸರ್, ಸಬ್ಸಿಡಿ ಅನ್ನೋದನ್ನು ನಿಲ್ಲಿಸಿ. ಚಿತ್ರರಂಗ ತುಂಬ ಚೆನ್ನಾಗಾಗತ್ತೆ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತವೆ. ನಮಸ್ಕಾರ, ನಾನು ನಾಗೇಶ್ ಕುಮಾರ್, US.